ರೌಡಿಗಳನ್ನ ಕರೆಸಿ ಧಮಕಿ ಹಾಕ್ತಾರಂತ, ಇಲ್ಲಿಂದ ಎತ್ಕೊಂಡು ಹೋಗೋ ಮಗುನ ಅಂತ ಅಂದ್ಬಿಟ್ಟು. ಆಯ್ತು ಸರ್, ಏಕಾಏಕಿ ನಮ್ಮನ್ನ ಒಳಗಾಕಿ ಸರ್, ಒಳಗಾಕಿ ಸರ್, ಏಕಾಏಕಿ. ಅಲ್ಲ ಸರ್, ಸತ್ತಿರೋ ಒಂದು ದೇಹ ಇದು ಮಾಡ್ಕೊಂಡು ಇಲ್ಲಿಂದ ಎತ್ಕೊಂಡು ಹೋಗ್ರಿ ಅಂತ ಅಂದ್ಬಿಟ್ಟು ದೌರ್ಜನ್ಯ ಮಾಡ್ತಾರೆ ಅಂದ್ರೆ ಯಾವ ರೀತಿ ಇದು ಮಾಡ್ತಾರೆ ಅಂದ್ರೆ? ಬರ್ಲಿ ಸರ್, ಇಲ್ಲೇ ಬರ್ಲಿ ಸರ್, ಮಾಡ್ತೇನೆ. ಆಯ್ತು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಿರ್ಲಕ್ಷ್ಯ ಮಾಡುತ್ತಿರುವ ಆಸ್ಪತ್ರೆ ಸಿಬ್ಬಂದಿಗೆ ಹೇಳಿ ಧಿಕ್ಕಾರ. ನಿರ್ಲಕ್ಷ್ಯ ಮಾಡುವ ಆಸ್ಪತ್ರೆ ಸಿಬ್ಬಂದಿಗೆ ಹೇಳಿ ಧಿಕ್ಕಾರ. ನಿರ್ಲಕ್ಷ್ಯ ಮಾಡುವ ಆಸ್ಪತ್ರೆ ಸಿಬ್ಬಂದಿಗೆ ಹೇಳಿ ಧಿಕ್ಕಾರ. ಅಮಾಯಕರ ಪ್ರಾಣವನ್ನು ತೆಗೆದುಕೊಳ್ಳುವ ಆಸ್ಪತ್ರೆ ಸಿಬ್ಬಂದಿಗೆ ಹೇಳಿ ಧಿಕ್ಕಾರ. ಅಮಾಯಕರ ಪ್ರಾಣವನ್ನು ಬಲಿ ತೆಗೆದುಕೊಳ್ಳುವ ಆಸ್ಪತ್ರೆ ಸಿಬ್ಬಂದಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬರಲೇಬೇಕು, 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 ಬರಲೇಬೇಕು. ಅಯ್ಯೋ ಅನ್ಯಾಯ! ಅಯ್ಯಯ್ಯೋ ಅನ್ಯಾಯ! ಅಯ್ಯಯ್ಯೋ ಅನ್ಯಾಯ! ಅಯ್ಯಯ್ಯೋ ಅನ್ಯಾಯ! ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಮಾಯಕರ ಪ್ರಾಣವನ್ನು ತೆಗೆಯುವ ಆಸ್ಪತ್ರೆ ಸಿಬ್ಬಂದಿಗೆ ಹೇಳಿ ಧಿಕ್ಕಾರ. ಬಡವರ ಬದುಕನ್ನು ನಾಶ ಮಾಡುವ ಆಸ್ಪತ್ರೆ ಸಿಬ್ಬಂದಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬರಲೇಬೇಕು, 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 ಬರಲೇಬೇಕು. ಇದೇನು ಆಸ್ಪತ್ರೆ, ಇದೇನು ಆಸ್ಪತ್ರೆ? ಗೂಂಡಾ ಆಸ್ಪತ್ರೆ, ಇದೇನು ಆಸ್ಪತ್ರೆ, ಇದೇನು ಆಸ್ಪತ್ರೆ?
ಆಸ್ಪತ್ರೆ, ಗೂಂಡಾ ಆಸ್ಪತ್ರೆ. ಗೂಂಡಾ ಆಸ್ಪತ್ರೆ, ಗೂಂಡಾ ಆಸ್ಪತ್ರೆ.
ಇದೇನು ಆಸ್ಪತ್ರೆ, ಇದೇನು ಆಸ್ಪತ್ರೆ?
ಗೂಂಡಾ ಆಸ್ಪತ್ರೆ, ಗೂಂಡಾ ಆಸ್ಪತ್ರೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬರಲೇಬೇಕು, ಬರಲೇಬೇಕು,
ನ್ಯಾಯ ಬೇಕು. ನ್ಯಾಯ ಬೇಕು. ನ್ಯಾಯ ಬೇಕು. ಬರಲೇಬೇಕು.
ಬರಲೇಬೇಕು, ಬರಲೇಬೇಕು,
ಬರಲೇಬೇಕು.
ಬರಲೇಬೇಕು, ಬರಲೇಬೇಕು.
ಬರಲೇಬೇಕು.
ಬೇಕೇ ಬೇಕು. ಬಡವರ ಮೇಲೆ ಗೂಂಡಾಗಳನ್ನು ಕರೆಸಿ ಧಮಕಿ ಹಾಕುವ ಆಸ್ಪತ್ರೆಗೆ ಹೇಳಿ ಧಿಕ್ಕಾರ. ಬಡವರ ಮೇಲೆ ಗೂಂಡಾಗಳನ್ನು ಕರೆಸಿ ಧಮಕಿ ಹಾಕುವ ಆಸ್ಪತ್ರೆಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ನಿರ್ಲಕ್ಷ್ಯ ಮಾಡುವ ಆಸ್ಪತ್ರೆಗೆ ಹೇಳಿ ಧಿಕ್ಕಾರ.
ಸಿಬ್ಬಂದಿ ನಿರ್ಲಕ್ಷ್ಯದಿಂದ ಡೆತ್ ಆಗೈತೆ.
2:30ಯಲ್ಲಿ ಮಗು ಚೆನ್ನಾಗಿತ್ತು ನೆನ್ನೆ ಮಧ್ಯಾಹ್ನ 2:30.
ಎಷ್ಟೊತ್ತಿಗೆ?
2:30ಯಲ್ಲಿ.
ಹಾಂ.
ಆಮೇಲೆ ಮಗು ಸಿಕ್ಕಾಗೈತೆ. ನಾವು ಇನ್ಫಾರ್ಮ್ ಮಾಡಿದ್ದೀವಿ, ನರ್ಸಿಗೆಲ್ಲ ಇನ್ಫಾರ್ಮ್ ಮಾಡಿದ್ದೀವಿ. ಬಟ್ ನರ್ಸು ಕೇರ್ಲೆಸ್ ಮಾಡಿ ಅದು ಹಂಗೆ ಇದು ಹಿಂಗೆ ನಿಮ್ಗೇನು ಗೊತ್ತು ಅಂತ ನಮ್ಮನ್ನ ಇದು ಮಾಡಿಕೊಂಡು ಮಗು 5:30ವರೆಗೂ ಡಾಕ್ಟ್ರ್ ಕರೆಸಿಲ್ಲ. ನಾನು, ನಮ್ಮ ಮಿಸ್ಸಸ್ಸು, ನಮ್ಮ ಅತ್ತೆ ಎಲ್ಲರೂ ನಾವು ಅವ್ರಿಗೆ ಇಂಟಿಮೇಷನ್ ಕೊಟ್ಟಿದ್ದೀವಿ. ಆದ್ರೂ ಬಂದು ಯಾರೂ ಡಾಕ್ಟ್ರ್ ಕರೆಸಿ ಟ್ರೀಟ್ಮೆಂಟ್ ಕೊಡಿಸಿಲ್ಲ ಮಗುಗೆ.
ಹ್ಞೂ.
ಆದ್ದರಿಂದ ನಮಗೆ ನ್ಯಾಯ ದೊರಕಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಮಗು ತಾಯಿ.
ಮಗು ತಾಯಿ.
ಅಮ್ಮ, ಹೇಳಮ್ಮ.
ಮಾತಾಡಿ ಹೇಳು.
ಮಗುಗಾಗಿರೋ ಅನ್ಯಾಯ ಇನ್ಯಾರಿಗೂ ಬೇಡಪ್ಪ. ಇಷ್ಟೊರ್ಗೆ ಹೇಳಿದ್ರು ನೋಡಿಲ್ಲ, ನೋಡಿದ್ರೆ ನಮ್ಮ ಮಗು ನನ್ನ ಪ್ರಾಣ ತೆಗ್ದೈತೆ.
ಅಣ್ಣ, ಎಷ್ಟನೇ ಮಗು ಅಣ್ಣ?
ಮೊದಲನೇ ಮಗು.
ಮೊದಲೇ ಮಗುನಾ?
ಏನಂದ್ರೆ ಮಗು ತೀರ್ಕೊಂಡಿದೆ. ಏನಿದು ನಿಮ್ಮ ನಿರ್ಲಕ್ಷ್ಯದಿಂದ ನಮ್ಮ ಮಗು ಸತ್ತಿದೆ ಅಂತ ಹೇಳಿದ್ರೆ, ಏ ನಿಮ್ಮ ಮಗು ಒಂದೇನಾ ನಮ್ಮ ಹಾಸ್ಪಿಟ್ಲಲ್ಲಿ? ನಮ್ಮ ಡಾಕ್ಟರ್ಗೆ ಇನ್ನೇನು ಬೇರೆ ಕೆಲಸ ಇಲ್ವಾ? ಇನ್ನೂ ಹಲವಾರು ಮಕ್ಕಳಿದೆ, ಇದೊಂದೇ ಮಗು ಅಲ್ಲ ಅಂತ ಅಂದ್ಬಿಟ್ಟು ರೌಡಿಗಳನ್ನ ಕರೆಸಿ ಧಮಕಿ ಹಾಕುವಂತ ಕೆಲಸ ಮಾಡಿದ್ದಾರೆ. ಏನೊಂದು ಕೂಡಲೇ ಇಲ್ಲಿ ಒಂದು ಸಂಬಂಧಪಟ್ಟ DHO ಅಧಿಕಾರಿಗಳು ಬಂದು ಈ ಆಸ್ಪತ್ರೆ ಒಂದು ಪರವಾನಗಿನ ಕೂಡಲೇ ರದ್ದು ಮಾಡಬೇಕು, ಇದ್ರ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀವಿ. ಅಮಾಯಕರ ಪ್ರಾಣವನ್ನು ಬಲಿ ತೆಗೆದುಕೊಳ್ಳುವ ಆಸ್ಪತ್ರೆಗೆ ಹೇಳಿ ಧಿಕ್ಕಾರ.
ಇಷ್ಟೊತ್ತು ಇದ್ರು, ಇವಾಗಿಲ್ಲ, ಅವ್ರು ಕಾಣಿಸ್ತಿಲ್ಲ, ಕಾಣಿಸ್ತಿಲ್ಲ ಇವಾಗಿದ್ರು.
ಅಲ್ಲಮ್ಮ, ಕಾಣಿಸಿದ್ರೆ ಏನ್ ಮಾಡುದು ನಿನ್ ಮೇಲೆ ಅದನ್ನ ಹೇಳು.
ನನ್ ಮೇಲೆ ಬಂದು ಮಗುನ ಡೆತ್ ಆಗಿದೆ,
ತಗೊಳ್ತಾರೆ ಕೊಡು, ತನಿಖೆ ಮಾಡ್ತಾರೆ. ಮಗು ತಗೊಂಡೋಗಿ
ಮಗು ತಗೊಂಡೋಗಿ ದುಡ್ಡಿತ್ತು ತಗೊಂತಾರೆ, ದುಡ್ಡಿದ್ಮೇಲೆ ಖಾಲಿ ಆದ್ಮೇಲೆ ಡೆತ್ ಆದ್ಮೇಲೆ ಯಾಕೆ
ತಗೊಂಡೋಗ್ರಿ ತಗೊಂಡೋಗ್ರಿ ತಗೊಂಡೋಗ್ರಿ.
ಯಾವುದೇ ಕಾರಣಕ್ಕೂ ಮಗುನ ತಗೊಳ್ತಕ್ಕಂಥದ್ದು
ತಗೊಂಡೋಗ್ರಿ ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ? ಹೌದು,
ನಿಜ ನಿಜ
ಇರ್ತಕ್ಕಂಥ ಮಾತೇ ಇಲ್ಲ.
ಅಲ್ಲ ಸರ್, ದುಡ್ಡಿತ್ತು ತಗೊಂತಾರೆ,
ಅಲ್ಲ,
ಹಾಸ್ಪಿಟಲ್ ಅಲ್ಲಿ ಜಾಗ ಇಲ್ವಂತೆ ಮಗು ಇಟ್ಕೊಳಕ್ಕೆ.
ಡೆತ್ ಆದ್ಮೇಲೆ ಯಾಕೆ ತಗೊಂಡೋಗಿ ಅಂತ ಹೇಳ್ತಾರೆ.
ಬೇರೆ ಮಕ್ಳಿಗೆ ಇನ್ಫೆಕ್ಷನ್ ಆಗುತ್ತಂತೆ.
ಕರೆಕ್ಟಾಗಿ ಮಾತಾಡು ನೀನು. ಅವ್ರು ವಿಡಿಯೋ ಮಾಡ್ತಾವ್ರೆ, ನ್ಯೂಸ್ ಆಗುತ್ತೆ, ಕರೆಕ್ಟಾಗಿ ಹೇಳು.
ಅಲ್ಲ ಸರ್, ಬೇರೆ ಮಕ್ಳಿಗೆ ಇನ್ಫೆಕ್ಷನ್ ಆಗುತ್ತಂತೆ. ನಮ್ಮ ಮಗು ಇನ್ಫೆಕ್ಷನ್ ಆಗಿ ಆಗಿ ಹೋಗಿದ್ ಸರಿ ಹೋಯ್ತು ಅವ್ರಿಗೆ. ನಮ್ಮ ಮಗು ಇನ್ಫೆಕ್ಷನ್ ಆಗಿದ್ದಾಯ್ತು, ಹೋಗಿದ್ದಾಯ್ತು, ಪ್ರಾಣ ಹೋಗಿದ್ದಾಯ್ತು.
ಮಗು ತಗೊಂಡೋಗಿ ಅಂತ ಹೇಳ್ತಾರೆ ಮಗುನ.
ಬೇರೆ ಮಕ್ಳಿಗೆ ಅನುಕೂಲ ಅನಾನುಕೂಲ ಆಗ್ಬಾರ್ದಂತೆ. ಇದ್ಯಾವ ನ್ಯಾಯ?
ಇವಾಗ ಡಾಕ್ಟರು ಕರ್ಸಿರ್ತಕ್ಕಂಥ ಯಾರೇ ಆಗೋಗ್ಲಿ, ಅವರು ಅವ್ರ ಸಹಚರರಾಗಿರ್ಬೋದು, ಯಾರಾಗಿರ್ಬೋದು, ಅರೆಸ್ಟ್ ಆಗ್ಬೇಕು ಅವರು.
ಇದ್ಯಾವ ನ್ಯಾಯ ನೀವ್ ಹೇಳ್ರಿ. ಅವ್ನ ಯಾವನ ಹೇಳ್ತಾನ ಇನ್ಸೂರೆನ್ಸ್, ನಿಮ್ದು ಇನ್ಸೂರೆನ್ಸ್ ಅಂತ. ಇನ್ಸೂರೆನ್ಸ್ ಅವ್ರ ಅಪ್ಪನ ಮನೆ ಗಂಟದ ಇಲ್ಲ ಅವ್ರ ಅಮ್ಮನವ್ರ್ದ?
ಯಾಕಂದ್ರೆ ಒಬ್ಬ ಹೆಣ್ಮಕ್ಳ ಮೇಲೆ ಸತ್ತೋಗಿರ್ತಕ್ಕಂಥ ನೋವು ತಿಂತ ಸಂದರ್ಭದಲ್ಲಿ ಅವ್ರ ಮೇಲೆ ಧಮಕಿ ಹಾಕ್ತಕ್ಕಂಥದ್ದು ಒಳ್ಳೇದಲ್ಲ ಇದು.
ಅಲ್ಲ, ನಮ್ಮಂತ ಜನ 10 ಜನ ಬಂದ್ರೇನಲ್ಲ ಈ ಹಾಸ್ಪಿಟ್ಲ್ ಉದ್ಧಾರ ಆಗೋದು.
ಯಾಕಂದ್ರೆ ಬರ್ತಕ್ಕಂಥದ್ದು ಪೇಷಂಟ್ ಉಳಿಸ್ತಾರೆ ಅಂತ ಹೇಳಿ ನಾವು ಬರೋದಿಲ್ಲ.
ಅಲ್ಲ, ಕ್ಯಾಶ್ ನೀವು ಕ್ಯಾಶ್ ಕೊಟ್ಟಿಲ್ಲ ಇನ್ಶೂರೆನ್ಸ್ ಅಂತ ನಿರ್ಲಕ್ಷ್ಯ ಮಾಡೋದು.
ಪೇಷಂಟ್ ಸತ್ತು ಸಾವು ನೋವುಗಳಲ್ಲಿ ಇರ್ತಕ್ಕಂಥವ್ರ ಮೇಲೆ ಯಾವುದೇ ರೀತಿಗಳಾದ್ರೂ ಧಮಕಿಗಳಾಗ್ಬಾರ್ದು.
ಅಲ್ಲ, ಮಾತಾಡ್ತಾರ ಅವರು, ನೀವು ಕ್ಯಾಶ್ ಕೊಟ್ಟಿರೋದು ದುಡ್ಡು ಕೊಟ್ಟಿಲ್ಲ, ನೀವು ತಗೊಂಡ್ ಹೋಗ್ತೀರಾ ಹೋಗಲ್ಲ ಅಂತ ಧಮಕಿ ಹಾಕ್ತಾರೆ ನಮ್ಗವ್ರು
ದಯವಿಟ್ಟು ಡಾಕ್ಟರ್ ವಿರುದ್ಧವಾಗಿ ಕಂಪ್ಲೀಟ್ ಲಾಡ್ಜ್ ಮಾಡ್ತೀವಿ ನಾವು.
ಅಲ್ಲ, ಬಾಯಿಗಳಲ್ಲಿ ಫಸ್ಟ್ ಹೇಳಿದ್ದಿದ್ರೆ ನಾವೇನ್ ಬರ್ತಾ ಇದ್ವಿ, ವರ್ಷನಿಂದ ಬರ್ತಾ ಇದ್ವಿ ಹಾಸ್ಪಿಟಲ್ ಅಂತ, ದೇವ್ರ ದೇವಸ್ಥಾನ ಅಂತ ನಂಬ್ಕೊಂಡು.
ಇಲ್ಲಿ.
ಮಗುಗೆ ಕೀ ಅಂದ್ರೆ ಸಾಕು ಮಗುಗೆ ಎತ್ಕೊಂಡ್ ಬರ್ತಾ ಇದ್ರು. ಏನಕ್ಕಪ್ಪ ಹಾಸ್ಪಿಟ್ಲ್ಗೆ ಹೋಗ್ತೀರಾ ಅಂತಂದ್ರೆ, ನನ್ನ ಮಗುಗ್ ಮೇಲಾಗುತ್ತೆ ಮೇಲಾಗುತ್ತೆ ಮೇಲಾಗುತ್ತೆ, ಮೇಲಾಗ್ದಂಗೆ ಮಾಡ್ಬಿಟ್ರಪ್ಪ, ಮಾಡ್ಬಿಟ್ರು ಅವ್ರು. ಹೋಗ್ಬಿಡ್ಲಿ, ನಾವ್ ಹೆಂಗ್ ಇವತ್ತು ಅನುಭವಿಸ್ತಾ ಇದ್ರು ಅವ್ರು ಅನುಭವಿಸ್ತಾರೆ, ಅನುಭವಿಸ್ಲೇಬೇಕು ಬೇಕು ಅಷ್ಟೇ.
ಮತ್ತೆ ಇನ್ನೊಂದು 2 ತಿಂಗಳಿಂದ ಇಲ್ಲಿ ನೋಡಿ, ಈ ಮಗು ಸತ್ತಿದೆ, ಇವ್ರ ಮಗು.
ಕಂಪ್ಲೀಟ್ ಕೊಡಪ್ಪ ಅಲ್ಲಿ.
ಏ ಮಾತಾಡಪ್ಪ.
ಇವ್ರ ಮಗ 2 ತಿಂಗಳ ಮೇಲೆ ಇವ್ರ ಮಗ ಮಾತಾಡಿ.
ಏ ಬಾಪ ಇಲ್ಲಿ.
ಇಲ್ಲಿ ಬಾರೋ, ಇಲ್ಲಿ ಕುತ್ಕೊಳ್ಳೋ ಇಲ್ಲಿ.
3 ತಿಂಗಳಿಂದ ಈ ಹುಡುಗನ ಮಗು ತೀರ್ಕೊಂಡಿದ್ದ.
ಏ ಕುತ್ಕೊಳ್ಳಪ್ಪ.
3 ತಿಂಗಳಾಗೈತೆ ನಮ್ದು ಮಗು. ಇದೇ ಸೇಮ್ ಒಂದ್ 10 ಜನ ರೌಡಿಗಳು ಬಂದ್ರು ಸಾಯಂಕಾಲ. ಕೇಳಿದ್ರಿಗೆ ಚೆನ್ನಾಗೈತೆ ಚೆನ್ನಾಗೈತೆ ಅಂತ ಇಟ್ಕೊಂಡು ಮಗು.
ಹೆಸರುಗಳೇನೋ ಗೊತ್ತೇನಪ್ಪ ನಿನ್ಗೆ? ಅವ್ರ ಹೆಸರುಗಳು ಗೊತ್ತಾ?
ಯಾರ ಹೆಸರು
ಯಾರು ರೌಡಿಗಳು ಕರ್ಸಿದ್ರು ಅಂತ ಹೇಳ್ತೀರಲ್ಲ ನೀವು?
ಇಲ್ಲಿ ಕರ್ಸಿದ್ದು ಒಬ್ರು ಪರಿಚಯ ಇದಾರೆ, ಅವ್ರು ಇಲ್ಲೇ ಇದಾರೆ. ಅವ್ರು ನೋಡಿದ್ರೆ ಇಲ್ಲೇ ಹಾಸ್ಪಿಟಲ್ ಅಲ್ಲಿ ಇದಾರೆ ಅವ್ರು.
ಹಾ, ಕರ್ಸಿರ್ತಕ್ಕಂಥವ್ರ ಹೆಸರುಗಳೇನೋ ಗೊತ್ತಿದ್ರೆ ಹೇಳು.
ನಮ್ದು ಇದೇ ತರ ಪ್ರಾಬ್ಲಮ್ ಆಗಿ ಮಗು ಚೆನ್ನಾಗೈತೆ ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು ಮತ್ತೆ ನಾವು ಬೇರೆ ಕಡೆ ಕರ್ಕೊಂಡು ಹೋಗ್ತೀರಾ ಅನ್ನೋದು ಡೆತ್ ಆಯ್ತು ಮಗು ಅಂತ ಹೇಳಿ. ಜಾಸ್ತಿ ಕೇರ್ಲೆಸ್ ಸರ್ ಇಲ್ಲಿ.
ವಂಶೋದಯ
ಕಾಸಿರೋ ಗಂಟ
ಮೈನ್ ಕಾಸು
ಹಾಸ್ಪಿಟಲ್ ಇದು ವಂಶಗಳು ನಾಶನ
ಅಲ್ಲ ಸರ್,
ಸರ್, ಕ್ಯಾಶ್ ಇರೋ ಗಂಟ ಒಂದ್ ಲೆಕ್ಕ ಇರುತ್ತೆ, ಕ್ಯಾಶ್ ಇಲ್ದ ಮೇಲೆ ಒಂದ್
ಆಗ್ತೈತಿ. ಹಾಸ್ಪಿಟಲ್ ಬಂದ್ರೆ ಜನರು.
ಯಾವರ
ಲೆಕ್ಕ ಇರುತ್ತೆ ಹಾಸ್ಪಿಟ್ಲಲ್ಲಿ.
1,70,000 ಬಿಲ್ ಮಾಡಿದ್ದಾರೆ. ಏನೋ 3 ದಿನಕ್ಕೆ.
ಶನಿವಾರ 4 ಗಂಟೆನಲ್ಲಿ ಬಂದಿದ್ ಮಗು ಸರ್ ಮನೆಗೆ ಹಾಸ್ಪಿಟ್ಲ್ಗೆ. ಕ್ರಿಟಿಕಲ್ ಕಂಡೀಷನ್ ಅಂತ ಹೇಳಿದ್ರು ಮೇಡಮ್.
ಇದು ವಂಶೋದಯ ಹಾಸ್ಪಿಟಲ್ ಅಪ್ಪ, ವಂಶ ಹಾಸ್ಪಿಟಲ್.
ನಾವು ಇದ್ವಿ, ವೆಂಟಿಲೇಟರ್ ಅಲ್ಲಿ ಇರ್ಬೇಕು ಅಂದ್ರು. ಸರಿ ಮೇಡಮ್ ಇರ್ಲಿ ಅಂತ ಹೇಳಿದ್ವಿ.
ಮಾತಾಡ್ತಾರೆ ರಾತ್ರಿ ಅವರು.
ಬೆಳಗ್ಗೆ ಭಾನುವಾರ ಬೆಳಗ್ಗೆ ಬಂದು ಶಿಫ್ಟ್ ನೋಡ್ಕೊಂಡು ಹೋಗಿರೋ ಡಾಕ್ಟ್ರು ಇವಾಗ ಬಂದಿಲ್ಲ. 2 ಗಂಟೆನಲ್ಲಿ ಬಂದು ಡಾಕ್ಟ್ರು ಹೋಗಿರೋದು 6:30 ತನಕ. ಮತ್ತೆ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ತಾಯಿ ತಂದೆ ಅತ್ತೆ ಅಜ್ಜಿ ಆದವಳು ಹೋಗಿ ಮಗು ಕೈ ಕಾಲು ತಣ್ಣಗಾಗ್ಬಿಟ್ಟಿದೆ ನೋಡಿ ನೋಡಿ ಅಂತಂದ್ರೆ, ನೀವೇನ್ ಡಾಕ್ಟ್ರಾ, ನಿಮ್ಗೇನ್ ಗೊತ್ತು ಅಂತಾರಂತೆ. ನಿಮಗ್ ಗೊತ್ತಿರೋರು ಮಾಡ್ಬೋದಾಗಿತ್ತಲ್ವಾ? ಅದಕ್ ಮುಂಚಿನ ದಿನ ಮಗು ಕೈ ಕಾಲು ಹಿಂಗ್ ಅಲ್ಲಾಡ್ಸ್ಬಿಡ್ತು ಅಂತ ಡಾಕ್ಟರ್ ವಿಡಿಯೋ ಕಾಲ್ ಮಾಡಿ ತೋರ್ಸಿದ್ರಂತೆ. ಕೈ ಕಾಲು ತಣ್ಣಗಾದಾಗ ಮೇಡಮ್ ಈ ತರ ಆಗಿದೆ ಅಂತ ಒಂದು ಫೋನ್ ಮಾಡಿದ್ದಿದ್ರೆ ಇವತ್ತು ನಮ್ಮ ಮಗು ನಮ್ ಜೊತೆ ನಮ್ಮ ಮನೆಯಲ್ಲಿ ಇರ್ತಾ ಇತ್ತೆ. ಯಾರಪ್ಪ ಮಗುನ ತಂದು ಕೊಡೋರು?
ನೀನೇನು ಬಂದೆ? ಏನು ಎಷ್ಟೊತ್ತು ಬರೋದು?
ಸರ್ ಅವ್ರು ಬರ್ಲಿ ಅನ್ನೋ ತನಕ ನಾವ್ ಇರ್ತೀವಿ, ಹೋಗಿ ಸರ್.
ಎಷ್ಟೊತ್ತು ಬರ್ತೀರಾ? ನಿಮ್ಗೆ ಗೊತ್ತೇ ಆಗಿರ್ಬೋದು. ಅವ್ರು ಕೇಳಿ ಯಾಕೆ ಈ ಕೆಲಸ ಕೊಡ್ತಾ ಇದ್ದಾರೆ, ಏನ್ ಅಟೆಂಡ್ ಮಾಡ್ತಾರ?
ಜಾಸ್ತಿ ಕೇರ್ಲೆಸ್.
ಈಗ ಅನಿವಿಗಿಂತ ಹೆಚ್ಚಾಗಿ, ಒಂದ್ ನಿಮಿಷ, ಅನಿವಿಗಿಂತ ಹೆಚ್ಚಾಗಿ ಇಂಥ ಆಸ್ಪತ್ರೆಗೆ ತಮ್ಮ ಇಲಾಖೆ ವತಿಯಿಂದ ಪರ್ಮಿಷನ್ ಕೊಡ್ತಕ್ಕಂಥದ್ದು ಮೊದಲನೇದಾಗಿ ರದ್ದು ಮಾಡಬೇಕು.
ರದ್ದು ಮಾಡ್ಬೇಕು.
ಯಾಕಂದ್ರೆ ಈ ಹಾಸ್ಪಿಟ್ಲ್ ಹೆಸರು ವಂಶೋದಯ ಹಾಸ್ಪಿಟ್ಲು. ಇಲ್ಲಿ ವಂಶಗಳು ನಿರ್ಮಾಣ ಆಗದೆ ನಿರ್ನಾಮ ಆಗದಿರೋ ರೀತಿಯಲ್ಲಿ ಕಾಪಾಡ್ತಕ್ಕಂಥ ಜವಾಬ್ದಾರಿ ಆದ್ರೆ ಪಾಪ ಎಲ್ಲ ಸಾವುಗಳು ಇಲ್ಲಿ ಹೆಚ್ಚಿನ ರೀತಿಯಲ್ಲಿ ಆಗ್ತೈತೆ. ಮೊನ್ನೆ ತಾನೇ ಇವ್ರ ಮಗು ಒಂದ್ ಸತ್ತೈತೆ, 3
2 ತಿಂಗಳಿಂದ ಇವ್ರ ಮಗು.
ಸರ್ 2 ತಿಂಗಳಾಯ್ತು ಸರ್ ಮಗು.
ತಿಂಗಳಿಂದಲೇ ಇವತ್ತು 1 ವರ್ಷದ ಮಗು ಸಾಯಿಸಿದ್ದಾರೆ.
ನಾವು ಕರ್ಕೊ ಬಂದ್ರಿ, ಕರ್ಕೊ ಬಂದಿದ ತಕ್ಷಣ ಚೆನ್ನಾಗೈತೆ ಮನೆಗೆ ಹಂಗೆ ಹೊರಟೋಗ್ರಿ ನೀವು ಅಂದ್ರು.
ಇಂಥ ಆಸ್ಪತ್ರೆಗಳ ಅತಿ ಶೀಘ್ರ, ಯಾಕಂದ್ರೆ ಗೂಂಡಾಗಳನ್ನ, ಒಂದ್ ನಿಮಿಷ, ಗೂಂಡಾಗಳು ಇಟ್ಕೊಂಡು ಆಸ್ಪತ್ರೆ ನಡೆಸ್ತಕ್ಕಂಥ ಇವರ ಒಂದು ಪದ್ಧತಿ ಆಗೈತೆ ಆಸ್ಪತ್ರೆ ಡಾಕ್ಟರ್ಗಳದ್ದು. ಹಾಗಾಗಿ ಡಾಕ್ಟರ್ಗಳು ಯಾರೇ ಇರಲಿ, ಬಂದಿರತಕ್ಕಂಥ ಗೂಂಡಾಗಳು ಯಾರು ನಡೆಸ್ತಾ ಇದ್ದಾರೋ ಅವ್ರ ಪೊಲೀಸ್ ಅವ್ರಿಗೆ ನಾವು ಕಂಪ್ಲೀಟ್ ಲಾಂಚ್ ಮಾಡ್ತೀವಿ. ಮತ್ತು ಈ ಆಸ್ಪತ್ರೆಯಲ್ಲಿ ಮಗುನ ಸಾಯಿಸಿರ್ತಕ್ಕಂಥದ್ದು, ಮಗು ಯಾವ ರೀತಿ ಸತ್ತು ಅಂತಕ್ಕಂಥದ್ದನ್ನ ನಮ್ಗೆ ಫಸ್ಟ್ ವಿಷಯ ದೊರೆಯಬೇಕು ಇಲ್ಲಿ.
ಬರೀರಿ, ಏನಾಯ್ತು ನೀಟಾಗಿ ಅದನ್ನ ಘಟನೆ ಬರೀರಿ. ಯಾರು ರೌಡಿಗಳು ಬಂದರು?
ಯಾಕಂದ್ರೆ ಮಗು ತಾಯಿ ಇದ್ದಾರಲ್ಲಿ, ಅವ್ರ ತಾಯಿಯವರು ಪಾಪ ಬಹಳ ನೋವು ತಿಂತಾ ಇದ್ದಾರೆ.
ಇದು ಬರ್ದರ ಇವ್ರ ಮಾತು ಕೇಳ್ತೀರ? ಇವ್ರು ಕಳ್ಸಿದಾರೆ, ಅಷ್ಟು ಈಜಿ ಅಲ್ಲ ಅದು. ಇಲ್ಲ ಸರ್, ನೀವು ಕಳ್ಸಿ ಸರ್.
ಸರ್ ಎದ್ದೇಳಲ್ಲ ನಾವು.
ಇಲ್ಲ.
ಸರ್,
ಎದ್ದೇಳಲ್ಲ ಸರ್, ನ್ಯಾಯ ಸಿಗ್ಬೇಕು ನಮ್ಗೆ.
ಸರ್, ರಕ್ತ ಬರಕ್ಕೆಲ್ಲ ನೀವು ಹೋಗಿ ಸರ್, ಬೇಡ ಸರ್.
ಗೂಂಡಾಗಿರಿ ಮಾಡ್ತಾರೆ ಇಲ್ಲಿ. ಎಲ್ಲ ಬರ್ಬೇಕು, ನಮಗಾಗಿದ್ದಂತ ಅನ್ಯಾಯ ಇನ್ನೊಬ್ರಿಗೆ ಆಗ್ಬಾರ್ದು.
ನೀವು ಕೇಳಪ್ಪ, ಏ ಇರಯ್ಯ, ಏ ಇರಯ್ಯ, ಏ ಇಲ್ಲಿ ಕೇಳಿಲ್ಲ. ಅಲ್ಲ ಸರ್, ಸರ್ ಇಲ್ಲಿ ಕೇಳಿಲ್ಲ ಸರ್, ನಿಮ್ಮನ್ನು ಕಳಿಸೋದ್ರಿಂದ ನಮ್ಗೆ ಗೊತ್ತಿದೆ, ಇಲ್ಲಿ ಹೋರಾಟನ ನಿಷ್ಕ್ರಿಯ ಮಾಡ್ಬೇಕು.
ಸರ್, ಈಗ ಕಾನೂನುಬದ್ಧವಾಗಿ ನಿಮ್ಗೆ ಏನ್ ಬೇಕಾ ನಾವು ಸಪೋರ್ಟ್ ಮಾಡ್ತೀವಿ.
ಇಲ್ಲ, ದಯವಿಟ್ಟು ಕಾನೂನು ಬದ್ಧ ಬರೋದೇ ಇಲ್ಲ. ನೀವು DH ಇದ್ದಾರೆ, ಕರೆಸಿ. ನಾನು ಚೆನ್ನಾಗಿ ಸರ್ Sir ಇಲ್ಲಿ ಕೇಳಿಲ್ಲ, ನನ್ಗೆ ಆಗಲ್ಲವಲ್ಲ, ನೀವು ದಯವಿಟ್ಟು ಪ್ರಾಮಿಸ್ ಎಲ್ಲ ಮಾಡ.
ಅಲ್ಲ ಪ್ರಾಮಿಸ್ ಇಲ್ಲ ಸರ್ ಅವ್ರು DH. ಈಗ ನಾನು ನಿಮ್ಗೆ ಸುಳ್ಳು ಹೇಳ್ತೀನಿ.
ಇಲ್ಲ ಇಲ್ಲ, ನಿಮ್ಗೆ PS ಇವ್ನು ಕರೆಸಿ
ನಾಯನ್ ಸುಮಾರು
ಸರ್. ಅವನಿಗೆ ಬಹಳ ಲಾಜುಕಾಗಿ ಇಲ್ಲಿ ಕೇಳಿ, ಯಾರಿಗೂ ಗೊತ್ತಿಲ್ಲದೆ ನೀಟಾಗಿ ನಮ್ಮ ಹೆಸರು ಹೇಳ್ಕೊಂಡು ಸಂವಿಧಾನನ ದುರುಪಯೋಗ ಪಡಿಸ್ಕೊಳ್ಳೋದು ಯಾರಂದ್ರೆ ಅವರೇ.
ಅದು ನಿಮ್ಮ
ಯಾರ್ಯಾರು ಹೇಳ್ತಾ ಇದ್ದೀರಾ ನೀವು, ಅವ್ರ ಹೆಸರುಗಳವರೇ ಇಲ್ಲಿ ಬರಬೇಕು. ಇಲ್ಲಿ ನಾವು ನೋಡಿ, ನಿನ್ನೆ ಸಂವಿಧಾನ ಜಾತ್ರೆ ಆಗಿದೆ, ಸಂವಿಧಾನ ವಿರೋಧಿ ಕೆಲಸ ಇಲ್ಲಿ ಆಗ್ತೈತೆ.
ಹೌದು, ಆಗ್ತಾ ಇದೆ.
ದಯವಿಟ್ಟು ನಮ್ಗೆ ಅದೆಲ್ಲ ಗೊತ್ತಿಲ್ಲ, ನೀವು ಕರ್ಸಿ, ನೀವು ದಯವಿಟ್ಟು ಹೋಗಿ ಸರ್.
ಸರ್.
ಇವರಿಂದ ಏನಾಗಲ್ಲ ಸರ್, ಸರ್ ನ್ಯಾಯ ಬರೋದೇ ಇಲ್ಲ.
ಸರ್ ನಿಮ್ಗೆ ನ್ಯಾಯ ಕೊಡ್ಸೋದು ನಾವು, ನ್ಯಾಯ ಕೊಡ್ಸೋದು ನಮ್ ಜವಾಬ್ದಾರಿ.
ಅವ್ರು ಕರ್ಸಿ ಅವ್ರನ್ನ
ನಮ್ಮ ಮೇಲೆ ನಂಬಿಕೆ ಇಡಿ.
ಮೇಲಾಧಿಕಾರಿಗಳು ಕೂಡಲೇ ಬರಲೇಬೇಕು, ಬರಲೇಬೇಕು.
ಪ್ರಾಣಗಳನ್ನ ಕಾಪಾಡ್ತಾರೆ ಅಂತ ಬರ್ತಾರೆ, ಆದ್ರೆ ಇಲ್ಲೇ ಪ್ರಾಣಗಳನ್ನ ತೆಗೆದು ಕಳಿಸಿ ಗೂಂಡಾಗಳನ್ನ ಇಟ್ಕೊಂಡು ಬೆದರಿಕೆ ಹಾಕುವಂತ ಕೆಲಸಗಳು ಮಾಡ್ತಾ ಇದ್ದಾರೆ. ಈ ಸಾವು ಮತ್ತೆ 2 ತಿಂಗಳ ಹಿಂದೆ ಇವ್ರ ಮಗ ತೀರ್ಕೊಂಡಿದ್ದಾನೆ. ಅದು ಅವಾಗ್ಲೂ ಇಂಥದ್ದೇ ಘಟನೆ, ಪ್ರಾಣ ಕಳೆಯೋದು, ಗೂಂಡಾಗಳನ್ನ ಕರ್ಸ್ಕೊಂಡು ಬೆದರಿಕೆ ಹಾಕುವಂತ ಕೆಲಸಗಳು. ತಮ್ಮ ಒಂದು ಮಕ್ಕಳನ್ನಾಗ್ಲಿ ತಮ್ಮ ಪೇಷಂಟ್ಗಳನ್ನಾಗ್ಲಿ ಕರ್ಕೊಂಬರೋ ಅಂತ ಕೆಲಸಗಳು ಮಾಡಬೇಡ್ರಿ. ತಮ್ಮ ಪ್ರಾಣಗಳನ್ನ ಉಳಿಸ್ಕೊಳ್ಳೋದಕ್ಕೆ ಎಲ್ಲಾದ್ರೂ ಬೇರೆ ಕಡೆ ಕರ್ಕೊಂಡೋಗಿ. ದಯವಿಟ್ಟು ವಿನಂತಿ ಮಾಡ್ತೀನಿ, ಮತ್ತೆ ಹೋದ್ರೆ ಪ್ರಾಣ ಬರಲ್ಲ ನೋಡಿ, ಈ ರೀತಿ ಅಳಬೇಕಾಗ್ತದೆ ಅಷ್ಟೇ, ನಾವೇನು ಮಾಡೋಕ್ಕಾಗಲ್ಲ. ಹಂಗಾಗಿ ಯಾರು ಅಷ್ಟೇ ಈ ಆಸ್ಪತ್ರೆಗೆ ಕರ್ಕೊಂಬರೋ ಅಂತ ಕೆಲಸ ಮಾಡಲೇಬೇಡಿ. ಬೇಕೇ ಬೇಕು.
ಸರ್. ಅದಲ್ಲ, ನಮ್ಮ ನೋವಿಗೆ, ನಮ್ಮ ಮಾನಸಿಕ ಹಿಂಸೆಗೆ, ಮತ್ತೆ ನಮ್ಮ ಮಗು ಸತ್ತೋಗಿರೋದಕ್ಕೆ ನಾವು
ಇರ್ಲೇಬೇಕಲ್ವಾ? ನಾನು ಕೋಲಾರ ಜನತೆ ಜೊತೆ ಮನವಿ ಮಾಡ್ಕೊಳ್ಳೋದು, ಯಾವುದೇ ಕಾರಣಕ್ಕೂ ವಂಶೋದಯ ಹಾಸ್ಪಿಟ್ಲ್ಗೆ ದಯವಿಟ್ಟು ಮಕ್ಕಳನ್ನ ತಗೊಂಡು ಬರಬೇಡಿ. ನಿಮಗಾಗಿದ್ದ ಅನ್ಯಾಯ ಬೇರೆ ಆಗೋದು ಬೇಡ. ಮಗು ತಂದ್ಕೊಡೋಕ್ಕಾಗಲ್ಲ, ಇವ್ರಿಗೆ ನ್ಯಾಯ ಕೊಡಿಸ್ಬೇಕು ನಾವಿಲ್ಲಿ. ಯಾವುದೇ ಕಾರಣಕ್ಕೂ ಇಲ್ಲಿ ಹೋರಾಟ ಇರುತ್ತೆ, ನ್ಯಾಯ ಸಿಗೋವರೆಗೂ DH ಅವ್ರು ಇಲ್ಲಿ ಬರಬೇಕು, ಏನಿದೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಲೇಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಿದ್ವಿ. ಸರ್, ನಾಗೇಶ್ ಅಂಬೇಡ್ಕರ್ ಸಮಾವೇಶ ಜಿಲ್ಲಾಧ್ಯಕ್ಷ ಮಾತಾಡ್ತಾ ಇರೋದು. 2 ಗಂಟೆ ರಾತ್ರಿ ನನಗೆ ಬಂದಿದ್ದೆ, 4 ಅವರ್ ವೆಯ್ಟ್ ಮಾಡಿದ್ದೀನಿ, ರಿಪೋರ್ಟ್ ಕೊಡಿ ನಮಗೆ ಏನಾಗಿದೆ ಅಂತ. ಗೂಂಡಾಗಳು ಮಾತಾಡ್ತಾರೆ, 1 ರೂಪಾಯಿ ಬಿಲ್ ಕಟ್ಟಿದ್ದೆ ನೀನು ಅಂತ ಮಾತಾಡ್ತಾರೆ. 14 ವರ್ಷ ಕೆಲಸ ಮಾಡಿದ ಏನೋ XD employee 14 ಕೆಲಸ ಮಾಡಿದ್ದಾನೆ, ಇನ್ಸೂರೆನ್ಸ್ ಇದ್ರೆ ಅಲ್ವಾ ಕ್ಲೈಮ್ ಆಗೋದು? ನೀವು ಫಸ್ಟೇ ಹೇಳ್ಬೇಕಾಗಿತ್ತು ನಮಗೆ, ನಾವು ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೊಳ್ಳಲ್ಲ ಅಂತ.
ಹೇಳ್ತಾ ಒಂದು ದುಡ್ಡು ಕೊಟ್ಟಿದ್ರೆ ಆ ಗುಂಡ ಮಾತಾಡ್ತಾರೆ, ನೀನ್ ಯಾರು ಬಂದು ಮಾತಾಡಕ್ಕಿಲ್ಲಿ? ಮಗು ತಗೊಂಡು ಹೋಗ್ರಿ ನೀವು. SNR hospital ಇದೆ, ಮೆಡಿಕಲ್ ಕಾಲೇಜ್ ಇದೆ, ಈ ಹಾಸ್ಪಿಟ್ಲ್ ಏನಕ್ಕೆ ಇರೋದು ಹಂಗಾರೆ ನೀವು? ನೈಟ್ ಇಲ್ಲಿ ಇಟ್ಕೊಳ್ಳಿ ಅಂದ್ರೆ ಜಾಗ ಇಲ್ಲ ಇಲ್ಲಿ, ಮಗು ಇನ್ಫೆಕ್ಷನ್ ಆಗುತ್ತೆ ಅಂತ ಮಾತಾಡ್ತಾರೆ ಅವರು ಡಾಕ್ಟ್ರು. ಇಲ್ಲಿ ಮ್ಯಾನೇಜ್ಮೆಂಟ್ ಇದ್ದಾರೆ ಸರ್, ಇಲ್ಲಿ ಇಬ್ಬರು ಮ್ಯಾನೇಜ್ಮೆಂಟ್ ಇದ್ದಾರೆ, ಎಲ್ಲ ಅವ್ರದೇ ಇಲ್ಲಿ. ಡಾಕ್ಟ್ರಿಗೆ ಕರೀರಿ ಅಂದ್ರೆ ಡಾಕ್ಟ್ರು 6 ಗಂಟೆಗೆ ಬಂದರು, ನಾವು ಕಣ್ಣಾರೆ ನೋಡಿದ್ದೀವಿ. ಕರೀರಿ ಅಂದ್ರೆ ಊಟಕ್ಕೆ ಹೋಗಿದ್ದಾರೆ, ಬರ್ತಾರೆ, ಅರ್ಧ ಗಂಟೆ ಆಗುತ್ತೆ, ಬೆಂಗಳೂರಿಂದ ಬರಬೇಕು ಅಂತ ಮಾತಾಡ್ತಾರೆ. ಧಮಕಿ ತಗೊಂಡೋಗಿ ಬೇರೆ ಅವ್ರನ್ನೆಲ್ಲ ಕರೆಸಿ ಅವರು ತಾಯಿ ತಂದೆಗೆ ಮತ್ತು ಅವರು ಕಡೆ ನೋಡ್ಕೊಳ್ಳೋರ್ಗೆ ಅವ್ರಿಗೆ ರೋಪ್ ಹಾಕಿಸಿದ್ರೆ ಒಂದು ಗೂಂಡಾಗಳನ್ನ ಕರೆಸಿ ಈ ರೀತಿಯಲ್ಲಿ ನೀವು ಇಟ್ಕೊಂಡು ಹಾಸ್ಪಿಟ್ಲ್ ನಡೆಸ್ತಾ
ಆಗ್ತದೆ. ಒಂದು ಫೋಟೋ ಹಿಡಿದು ವಿಡಿಯೋ ಒಂದು ಹಾಕ್ತಾರೆ.
ರಾತ್ರಿ 10 ಜನ ಗೂಂಡಾಗಳು ಅವ್ರ ಮೇಲೆ ಏನ್ ಮಾಡ್ತಾರೆ?
ಇದೀವಿ ಅಂದ್ರೆ ಇದು ಅರ್ಥ ಏನು? ಅಲ್ಲ ಸರ್, ಅವ್ರ ಮೇಲೆ FIR ಹಾಕಿ ಸರ್, ನೀವು ಹೇಳ್ತಾ ಇರೋದು ಸಾಹೇಬ್ರೆ, ಅವ್ರ ಮೇಲೆ FIR ಹಾಕಿ.
ಸರ್, ವಿಡಿಯೋ ಇದೆ ನೋಡಿ ಸರ್.
ಅಲ್ಲ, ವಿಡಿಯೋ ನೋಡ್ಬಿಟ್ಟು FIR ಹಾಕಿ.